ನೈಸ್ ಸಂಸ್ಥೆ ಅಕ್ರಮವಾಗಿ ಕಬಳಿಸಿರುವ ರೈತರ ಭೂಮಿ ಹಿಂತಿರುಗಿಸಬೇಕು ಎಂದು ನಿವೃತ್ತ ನ್ಯಾಯಾಧೀಶ ಗೋಪಾಲಗೌಡ ಒತ್ತಾಯಿಸಿದ್ದಾರೆ. ನೈಸ್ ಕಂಪನಿಯ ದೌರ್ಜನ್ಯ, ದಬ್ಬಾಳಿಕೆ, ದರ್ಪಕ್ಕೆ ರೈತರು ವಂಚಿತರಾಗಿದ್ದಾರೆ. ಈ ಸಮಯದಲ್ಲಿ ಅವರ ಬಗ್ಗೆ ಯೋಚನೆ ಮಾಡೋದು, ಅವರ ಹೋರಾಟಕ್ಕೆ ಬೆಂಬಲ ನೀಡಬೇಕು ಅಂತ ನಾನು ಭಾವಿಸಿದ್ದೇನೆ ಎಂದು ಸುಪ್ರೀಂ ಕೋರ್ಟ್ ವಿಶ್ರಾಂತ ನ್ಯಾಯಮೂರ್ತಿ ಬಿ ಗೋಪಾಲ್ ಗೌಡ್ರು ಅಭಿಪ್ರಾಯಪಟ್ಟಿದ್ದಾರೆ. ದಾಸನಪುರ ಹೋಬಳಿಯ ಮಾದನಾಯಕನಹಳ್ಳಿಯ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಲಾಗಿದ್ದ ಅಕ್ರಮವಾಗಿ ರೈತರ ಕೃಷಿ ಭೂಮಿ ವಶಪಡಿಸಿಕೊಳ್ತಾ ಇರುವ ನೈಸ್ ಕಂಪನಿ ದೌರ್ಜನ್ಯ, ದಬ್ಬಾಳಿಕೆ, ಭ್ರಷ್ಟಾಚಾರ ವಿರೋಧ ಮಾಡಿ ರೈತರ ಭೂಮಿಯನ್ನ ಉಳಿಸಲು ಆಗ್ರಹಿಸಿ ಬೆಂಗಳೂರು ನಗರ ಜಿಲ್ಲಾ ನೈಸ್ ಭೂ ಸಂತ್ರಸ್ತ ರೈತರ ಬೃಹತ್ ಸಮಾವೇಶ ಉದ್ಘಾಟಿಸಿ ಮಾತನಾಡಿದರು. ರೈತರೆಲ್ಲ ಒಟ್ಟಾಗಿ ಹೋರಾಟ ಮಾಡುವ ಮೂಲಕ ಸರ್ಕಾರದ ಅಧಿಕಾರಿಗಳು, ಮಂತ್ರಿಗಳನ್ನ ಮಣಿಸುವ ಕೆಲಸ ಮಾಡಿದರೆ ಮಾತ್ರ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೈಸ್ ಸಂಸ್ಥೆ ಕಬಳಿಸಿಕೊಂಡಿರುವ ಹೆಚ್ಚುವರಿ ಭೂಮಿಯನ್ನ ಮತ್ತೆ ವಾಪಸ್ ಪಡೆಯಬಹುದು ಎಂದು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೈಸ್ ಸಂಸ್ಥೆ ಕಬಳಿಸಿಕೊಂಡಿರುವ ಹೆಚ್ಚುವರಿ ಭೂಮಿಯನ್ನ ಮತ್ತೆ ವಾಪಸ್ ಪಡೆಯಬಹುದು ಎಂದು ಸುಪ್ರೀಂ ಕೋರ್ಟ್ ವಿಶ್ರಾಂತ ನ್ಯಾಯಮೂರ್ತಿ ಬಿ ಗೋಪಾಲಗೌಡರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡ್ತಾ ಇದ್ದ ಗೋಪಾಲಗೌಡರು, ರೈತರ ಪರ ಸರ್ಕಾರ ಆಗ್ಲಿ ಮಂತ್ರಿಗಳಾಗ್ಲಿ ಇರೋದಿಲ್ಲ, ಬಂಡವಾಳಶಾಹಿಗಳು ಹಾಗೂ ಕೈಗಾರಿಕೋದ್ಯಮಗಳ ಪರ ಸರ್ಕಾರ ನಿಲ್ಲತ್ತೆ. ಹಾಗಾಗಿ ನೀವು ಹೋರಾಟ ಮಾಡಬೇಕಾದ್ರೆ ಒಂದೇ ದಿನಕ್ಕೆ ಜಯ ಸಿಗತ್ತೆ ಎಂಬ ನಿರೀಕ್ಷೆ ಬಿಟ್ಟು ವರ್ಷಾನುಗಟ್ಟಲೆ ಹೋರಾಟ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನೀವು ಹೋರಾಟಕ್ಕೆ ಸಿದ್ಧರಿದ್ರೆ ನಾನು ಸೇರಿ ಕರ್ನಾಟಕ ಪ್ರಾಂತ್ಯ ರೈತ ಸಂಘ ನಿಮ್ಮ ಜೊತೆ ನಿಲ್ಲತ್ತೆ ಎಂಬ ಭರವಸೆ ನೀಡಿದ ನಿವೃತ್ತ ನ್ಯಾಯಾಧೀಶರು, ಅಶೋಕ್ ಖೇಣಿ ಕಬಳಿಸಿರುವಂತಹ ರೈತರ ಭೂಮಿಯನ್ನು ರೈತರಿಗೆ ವಾಪಸ್ ನೀಡಿಸುವಂತೆ ಸಿದ್ದರಾಮಯ್ಯ ಸರ್ಕಾರವನ್ನ ಒತ್ತಾಯ ಮಾಡಬೇಕು, ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ ಎಂದರು. ಸಮಾವೇಶದಲ್ಲಿ ಕರ್ನಾಟಕ ರಾಜ್ಯ ಪ್ರಾಂತ್ಯ ರೈತ ಸಂಘದ ಉಪಾಧ್ಯಕ್ಷ ವೆಂಕಟಾಚಲಯ್ಯ, ಪ್ರಧಾನ ಕಾರ್ಯದರ್ಶಿ ಯಶವಂತ್, ರೈತ ಮುಖಂಡರು ಆದ ಚಂದ್ರಶೇಖರಯ್ಯ, ಚೆನ್ನೇಗೌಡ, ಸತ್ಯನಾರಾಯಣ್, ವೆಂಕಟಾಚಲಂ, ಶಿವರಾಜ್, ಕಾಚೋಹಳ್ಳಿ ಕುಮಾರ್ ಸೇರಿ ನೂರಾರು ಸಂಖ್ಯೆಯಲ್ಲಿ ಭೂಮಿ ಕಳೆದುಕೊಂಡ ರೈತರು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದರು.
ಕ್ರಿಯಾ ಒಪ್ಪಂದದ 2097 ಸರ್ಕಾರ ನೈಸ್ ಕಂಪನಿ ಅದರ ಅನುಚ್ಛೇದಗಳನ್ನು ನೈಸ್ ಕಂಪನಿ ಎಲ್ಲ ಉಲ್ಲಂಘನೆ ಮಾಡಿದೆ. ಸದನ ಸಮಿತಿ ಎಲ್ಲ ವಿಚಾರಗಳನ್ನು, ಯಾವ್ಯಾವ ಅನುಚ್ಛೇದ ಉಲ್ಲಂಘನೆ ಮಾಡಿದ್ದಾರೆ ಸ್ಪಷ್ಟಪಡಿಸಿದ್ದಾರೆ. ಸದನ ಸಮಿತಿಯ ವರದಿಯನ್ನು ಸರ್ಕಾರದ ಗಮನಕ್ಕೆ ಹಾಕಿ ಸರಿಯಾದ ಕ್ರಮ ತೆಗೆದುಕೊಂಡು ಈ ಕ್ರಿಯಾ ಒಪ್ಪಂದವನ್ನು ತಿದ್ದುಪಡಿ ಮಾಡಿ ರೈತರಿಗೆ ಅವರ ಜಮೀನನ್ನು ಅವರಿಗೆ ವಾಪಸ್ ಕೊಡುವಂಥ ಕೆಲಸ ಮಾಡಬೇಕು. ಅದು ಮಾಡಲಿಲ್ಲ ಅಂತ ಹೇಳಿದ್ರೆ ರೈತರು ಹೋರಾಟ ಮಾಡ್ತಾರೆ ಅಂತ ಅವರು ಹೇಳಿದ್ದಾರೆ. ಅವರಿಗೆ ನನ್ನ ಬೆಂಬಲ ಇದೆ ಅಂತ ಹೇಳಿ ಬಯಸ್ತೇನೆ.
ಇಷ್ಟು ವರ್ಷ ಹೋರಾಟ ಮಾಡ್ಕೊಂಡು ಸಿಗಲಿಲ್ಲ ವಾಪಸ್. ನೀವು
ಶ್ರೀಲಂಕಾದಲ್ಲಿ ಯಶಸ್ವಿಯಾಗಿ ಹೋರಾಟ ನಡೀಲಿಲ್ಲ. ಸದನ ಸಮಿತಿ ರಿಪೋರ್ಟ್.
5 ವರ್ಷದಿಂದ ಭೂಮಿ ಮಾಡ್ತಿದ್ದಾರೆ. ಅದನ್ನ ಅನುಷ್ಠಾನಕ್ಕೆ ತನ್ನಿ, ವಕ್ಫ್ ಭೂಮಿಯನ್ನು ಕ್ರಮ ತಗೊಳ್ಳಿ ಅಂತ ಹೋರಾಟ ಮಾಡಬೇಕಾಗಿದೆ. ಹೋರಾಟ ಅಂತಕ್ಕಂಥದ್ದು ಜಯ ತಕ್ಷಣ ಸಿಗೋದಿಲ್ಲ. ಸತತವಾಗಿ ಹೋರಾಟ ಮಾಡಿ ಸರ್ಕಾರದ ಗಮನವನ್ನ ಎಳೆದು ಅದಕ್ಕೆ ಅವರ ಮನಸ್ಸಿಗೆ ತರುವ ರೀತಿಯಲ್ಲಿ ಒಂದು ಕ್ರಮವನ್ನು ಮಾಡಿ ನಮ್ಮ ಹಕ್ಕುಗಳನ್ನ, ನಿಮ್ಮ ಹಕ್ಕುಗಳನ್ನ ಸಾಧಿಸುವ ಬಹಳ ದೀರ್ಘವಾದ ಹೋರಾಟ ನಡಿಬೇಕಾಗ್ತದೆ. ಹೋರಾಟ ಮಾಡಿದ್ರೆ ಅದರ ಫಲ ಸಿಗ್ತದೆ.
ನಮ್ಮ ಅಕ್ಕಪಕ್ಕದ ಗ್ರಾಮ ಸಮಿತಿಗಳ ಸಂಯೋಗದಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡಿದ ಉದ್ದೇಶ, ಭಾಳ ವರ್ಷಗಳಿಂದ ನಮ್ಮ ರೈತರು ಭಾಳ ನೊಂದ್ಕೊಂಡವ್ರೆ. ಉದ್ದೇಶ ಏನಪ್ಪ ಅಂದರೆ, ಈ ನೈಸ್ ಕಂಪ್ನಿ ಅಕ್ರಮವಾಗಿ ಅನಿರ್ದಿಷ್ಟ ಕಾಲದವರೆಗೂ ತುಳ್ಕೊಂಡು ತುಳ್ಕೊಂಡು ಬಂದು ಜಮೀನನ್ನು ವಶಪಡಿಸ್ಕೊಂಡು ಯಾವುದೇ ಸರಿಯಾದಂಥ ಪರಿಹಾರ ರೈತರು ಕೊಟ್ಟಿಲ್ಲ. ಪರಿಹಾರದಲ್ಲಿ ವಂಚನೆ ಆಗದೆ, ಆದರೆ ರೈತರಿಗೆ ಯಾವುದೇ ರೀತಿ ಅನುಕೂಲತೆ ಆಗಿಲ್ಲ. ಈಗ ಸರ್ಕಾರ ಹೇಳ್ತದೆ ರೈತರಿಗೆ ಜಮೀನನ್ನು ವಾಪಸ್ ಕೊಡಬೇಕು ಅಂತೇಳಿ ಸದನ ಸಮಿತಿ ವರದಿ ಈ ಅಕ್ರಮನ ಬಯಲು ಹಾಗೇನೆ ಕೂಡ ಕ್ಯಾಬಿನೆಟ್ ಸಬ್ ಸಮಿತಿ ಕೂಡ ಇದನ್ನು ಎತ್ತಿಡ್ತದೆ. ಅದನ್ನೆಲ್ಲನೂ ಕೂಡ ಸರ್ಕಾರ ಜಾರಿ ಮಾಡದೆ ಕಣ್ಣು ಮುಚ್ಚಾಲೆ ಆಟ ಆಡ್ಕೊಂಡು ರೈತರ ಮಕ್ಕಳಿಗೆ ಅನ್ಯಾಯವನ್ನು ಮಾಡ್ತದೆ. ಯಾರೇ ನ್ಯಾಯ ಕೇಳಿದ್ರು ಕೂಡ ನ್ಯಾಯ ಸಿಗುತ್ತೆ, ಆದರೆ ನಮ್ಮ ರೈತರಿಗೆ ನ್ಯಾಯ ಸಿಗಲ್ಲ. ಆ ರೈತರಿಗೆ ನ್ಯಾಯಕ್ಕೋಸ್ಕರ ಎಬ್ಬಿಸ್ಬೇಕು ಅಂತ ಒಂದೇ ಮನೋಭಾವದಿಂದ ಈ ಭಾಗದ ಜನರನ್ನು ಎತ್ತಿ ಎತ್ತಿ ಎಬ್ಬಿಸ್ಬೇಕಾದ್ರೆ ನಾವು ಒಂದು ನಿರ್ಧಾರ ಮಾಡಿದ್ವಿ. ನಮ್ಮ ಮುಖಂಡರುಗಳನ್ನು, ನಮ್ಮ ಗ್ರಾಮದ ಎಲ್ಲ ಜನಗಳನ್ನು ಒಗ್ಗೂಡಿಸಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಜನಕ್ಕೆ ಸಂದೇಶ ಕೊಟ್ಟು, ಈ ಸರ್ಕಾರದಿಂದ ಆಗಿರ್ತಕ್ಕಂಥ ಜೊತೆಗೆ ಸರ್ಕಾರ ಮತ್ತು ನೈಸ್ ಕಂಪನಿ ಜೊತೆಗೆ ಸರ್ಕಾರ ಅಂದರೆ KEDB ಮುಖಾಂತರ ಸರ್ಕಾರ ಒಂದು ನಿರ್ದೇಶನ ಮಾಡಿದ್ರೆ ಆ KEDB ಅಧಿಕಾರಿಗಳು ಸರ್ಕಾರಕ್ಕೆ ಗೊತ್ತಿಲ್ಲದೆ ರೀತಿಯಲ್ಲಿ ಕೆಲವು ಅಪಪ್ರಚಾರ ಮಾಡಿ ಅಕ್ರಮಗಳನ್ನು ಎಸಗಿರೋದ್ರಿಂದ ಅದು ಭಾಳ ಅನ್ಯಾಯ ಆಗುತ್ತೆ. ಈ ಅನ್ಯಾಯ ಆಗಿರೋದ್ರಿಂದ ಈ ಒತ್ತುವರಿ ಮಾಡಿರ್ತಕ್ಕಂಥ ಜಮೀನು ಹಾಗೆ 776 ಎಕರೆ ಜಮೀನು ಬಿಡಬೇಕು ಅಂತ ಸುಪ್ರೀಂ ಕೋರ್ಟಲ್ಲಿ ಆಗಿರ್ತಕ್ಕಂಥ ಜಮೀನು ಇವೆಲ್ಲನ ವಾಪಸ್ ಕೊಡಬೇಕು ಅಂತ ನಾವು ಹೋರಾಟ ಮಾಡಿ ಇದು ರೈತರಿಗೆ ಎಷ್ಟೇ ಕಷ್ಟ ಆದರೂ ಸರಿಯೇ ತಾವು ಇದರಲ್ಲೆಲ್ಲ ಭಾಗವಹಿಸಿ ಇದನ್ನು ಹೋರಾಟ ಕೊನೆಗೊಳ್ಳೋವರೆಗೂ, ಜಯ ಸಿಕ್ಕವರೆಗೂ ನಾವು ಬಿಡಬಾರ್ದು ಅಂತಕ್ಕಂಥ ಒಂದೇ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಸಹ ಈ ಸಭೆಯಲ್ಲಿ ಸೇರಿಸಿ ಎಲ್ಲರಿಗೂ ಮನದಟ್ಟು ಮಾಡಿಕೊಟ್ಟಿದ್ವಿ. ಜೈ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.